ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ನಗರದ ಬಸವ ವೃತ್ತದಲ್ಲಿ ಶ್ರೀ ಅಶ್ವಾರೂಢ ಬಸವೇಶ್ವರರ ಪಂಚಲೋಹ ಪುತ್ಥಳಿ ಅನಾವರಣ ಕಾರ್ಯಕ್ರಮ ನಡೆಯಿತು. ಇನ್ನು ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಮಹಾಲಿಂಗೇಶ್ವರ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮೀಜಿಯವರು ವಹಿಸಿ ಆಶೀರ್ವಚನ ನೀಡಿದರು. ಉದ್ಘಾಟಕರಾಗಿ ಅಬಕಾರಿ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಆರ್ ಬಿ ತಿಮ್ಮಾಪುರ್ ಮಾತನಾಡಿ, ಬಸವೇಶ್ವರರು ಸಮಾನತ್ವ ಕನಸು ಕಂಡ ಮಹಾತ್ಮ, ಸರ್ವರು ಸಮಾನರು, ಕಾಯಕವೇ ಕೈಲಾಸ ಎಂಬ ಮಾತು ಇಡೀ ಜಗತ್ತಿಗೆ ದಾರಿದೀಪ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಸಂಸದರಾದ ಶ್ರೀ ಪಿ ಸಿ ಗದ್ದಿಗೌಡರ್, ಶಾಸಕರಾದ ಸಿದ್ದು ಸವದಿ, ಪುರಸಭೆ ಅಧ್ಯಕ್ಷರಾದ ಶ್ರೀ ಯಲ್ಲನಗೌಡ ಪಾಟೀಲ್, ಹಾಗೆಯೇ ಉಪಾಧ್ಯಕ್ಷರಾದ ಶ್ರೀಮತಿ ಶೀಲಾ ಭಾವಿಕಟ್ಟಿ, ಸದಸ್ಯರಾದ ಶ್ರೀ ಶೇಖರ್ ಅಂಗಡಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಅಬ್ದುಲ್ ರಜಾಕ್, ಯುವ ಮುಖಂಡ ಸಿದ್ದು ಕೊನ್ನೂರ್, ಜಾತ್ರಾ ಕಮಿಟಿ ಅಧ್ಯಕ್ಷರಾದ ರವಿಗೌಡ ಪಾಟೀಲ್, ಬಲವಂತಗೌಡ ಪಾಟೀಲ್, ಬಾಲಕೃಷ್ಣ ಮಾಳವಾದೆ, ಮಹಾಲಿಂಗ್ ಸನದಿ, ಮಹಾಲಿಂಗ್ ತಟ್ಟಿಮನಿ, ನಿಂಗಪ್ಪ ಬಾಳೆಕಾಯಿ, ಕೃಷ್ಣಗೌಡ ಪಾಟೀಲ್, ಇನ್ನು ಅನೇಕ ಅತಿಥಿಗಳ ಜೊತೆಗೆ ಊರಿನ ನಾಗರಿಕರು ಭಾಗವಹಿಸಿದ್ದರು. ವರದಿ ಆನಂದ್ ಎಂ ಮಿರ್ಜಿ, ಅನ್ನದಾತ ಕನ್ನಡ ಸುದ್ದಿವಾಹಿನಿ, ಮಹಾಲಿಂಗಪುರ.
ಜಗಜ್ಯೋತಿ ಬಸವೇಶ್ವರ ಅವರಿಗೆ, ಜಗಜ್ಯೋತಿ ಬಸವೇಶ್ವರ ಅವರಿಗೆ, ಸಮಾನತೆ ಹರಿಕಾರ ಬಸವಣ್ಣನವರಿಗೆ, ಜಗಜ್ಯೋತಿ ಬಸವೇಶ್ವರ ಅವರಿಗೆ, ಜಗದ್ಗುರು ಬಸವೇಶ್ವರ ಅವರಿಗೆ.
ಏ ಕೈ ಐತೋಪಾಲೆ.
ಏ ಮುಂದೆ ಮುಂದೆ ಏ ಹಿಂದೆ ಬಾ. ಏನ್ ತಗೋತಾರ್ರಿ ಅಂತ ಕೈ ಐತಿ. ಹಾ, ಬಾಸ್ ಬಾಸ್ ಬಾಸ್. ಹರಿಕಾರ ಬಸವಣ್ಣನವರಿಗೆ.